Welcome to Kannada Global Affairs. ಪಶ್ಚಿಮ ಏಷ್ಯಾ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ಸದ್ದು ಮಾಡುತ್ತಿರುವ ದೇಶಗಳಲ್ಲಿನ ಇಸ್ರೇಲ್ ತನ್ನ ಉತ್ತರಕ್ಕಿರುವ ಶತ್ರು ರಾಷ್ಟ್ರವಾದ ಲೆಬನಾನ್ ದೇಶದ ಹಿಜ್ಬುಲ್ಲಾ ಸಂಘಟನೆಯನ್ನು ಗುರಿಯಾಗಿಸಿಕೊಂಡು ಮಾಡಿರುವ ದಾಳಿಯೇ ಲೆಬನಾನ್ ಪೇಜರ್ ಅಟ್ಯಾಕ್. ಸೆಪ್ಟೆಂಬರ್ 17, 2024 ಮಂಗಳವಾರದ ದಿನ ಬೆಳ್ಳಂಬೆಳಗ್ಗೆ ಲೆಬನಾನ್ನಲ್ಲಿ ಒಂದರ ನಂತರ ಮತ್ತೊಂದರಂತೆ ಹಲವಾರು ಸ್ಫೋಟಕಗಳು ಸಂಭವಿಸುತ್ತಲೇ ಇವೆ. ಇದನ್ನು ಯಾರು ಕೂಡ ನಿರೀಕ್ಷಿಸಿರಲಿಲ್ಲ. ವೆಸ್ಟ್ ಏಷ್ಯಾದ ಇಸ್ರೇಲ್ನ ಉತ್ತರಕ್ಕಿರುವ ದೇಶವೇ ಲೆಬನಾನ್. ಇಲ್ಲಿ ಒಂದು ಮಿಲಿಟರಿ ಸಂಘಟನೆ ಇದೆ. ಇದರ ಹೆಸರೇ ಹಿಜ್ಬುಲ್ಲಾ. ಇದು ಇಸ್ರೇಲ್ ದೇಶದ ಅತಿ ದೊಡ್ಡ ಶತ್ರು ಸಂಘಟನೆ. ಅಚಾನಕ್ಕಾಗಿ ಸೆಪ್ಟೆಂಬರ್ 17ರಂದು ಪೇಜರ್ಗಳು ಒಂದರ ನಂತರ ಒಂದರಂತೆ ಎಲ್ಲಿ ಬೇಕಂದರಲ್ಲಿ ಸ್ಫೋಟಗೊಳ್ಳಲು ಪ್ರಾರಂಭಿಸುತ್ತವೆ. ಇದರಿಂದ ಅಲ್ಲಿನ 300 ಜನ ಗಾಯಗೊಳ್ಳುತ್ತಾರೆ ಮತ್ತು 10 ಜನ ಸಾವಿಗೀಡಾಗುತ್ತಾರೆ. ಇಷ್ಟಾದರೂ ಇಸ್ರೇಲ್ ದೇಶದ ಸಿಟ್ಟು ಕಡಿಮೆಯಾಗುತ್ತಿಲ್ಲ, ಇನ್ನಷ್ಟು ಉಗ್ರ ರೂಪವನ್ನು ತಾಳುತ್ತಿದೆ. ಒಂದನೆಯ ಸ್ಫೋಟ ಅರಗಿಸಿಕೊಳ್ಳುವ ಹೊತ್ತಿಗೆ ಮತ್ತೆ ಲೆಬನಾನ್ನಲ್ಲಿ ಎರಡನೇ ಹಂತದ ಸ್ಫೋಟಗಳು ಪ್ರಾರಂಭವಾಗುತ್ತವೆ. ಎರಡನೇ ಹಂತದ ಸ್ಫೋಟದಲ್ಲಿ ವಾಕಿಟಾಕಿ, ಸೋಲಾರ್ ಪೆನಾಲ್, ರೇಡಿಯೋ ಎಲ್ಲವೂ ಒಮ್ಮಿಂದೊಮ್ಮೆಲೆ ಎಲ್ಲಿ ಬೇಕಂದರಲ್ಲಿ ಸ್ಫೋಟಗೊಳ್ಳಲು ಪ್ರಾರಂಭಿಸುತ್ತವೆ. ಇದರಿಂದ ಹಿಜ್ಬುಲ್ಲಾ ಸಂಘಟನೆಯು ಯಾವ ವಸ್ತು ಯಾವಾಗ ಸ್ಫೋಟಗೊಳ್ಳುತ್ತದೆ ಎಂದು ಅಂದಾಜಿಸಲು ಕೂಡ ಆಗುತ್ತಿರಲಿಲ್ಲ. ಸ್ನೇಹಿತರೆ, ಈಗ ನಾವು ಪೇಜರ್ ಎಂದರೆ ಏನು ಎಂಬುದನ್ನ ತಿಳಿಯೋಣ. 1990ಕ್ಕಿಂತ ಮೊದಲಿಗೆ ಒಬ್ಬರಿಂದ ಮತ್ತೊಬ್ಬರಿಗೆ ಸಂದೇಶಗಳನ್ನು ಕಳಿಸುವ ಸಾಧನವೇ ಈ ಫೇಜರ್. ಸ್ಮಾರ್ಟ್ಫೋನ್ಗಳು ಬಂದ ಮೇಲೆ ಇದರ ಬಳಕೆ ಇಲ್ಲದಂತಾಗಿದೆ. ಆದರೆ ಹಿಜ್ಬುಲ್ಲಾದಂತಹ ಸಂಘಟನೆಗಳು ಇಂದಿಗೂ ಕೂಡ ಇಂತಹ ಸಾಧನಗಳನ್ನೇ ಬಳಸುತ್ತಿವೆ. ಈ ಫೇಜರ್ ಅಟ್ಯಾಕ್ ಘಟನೆಯನ್ನು ಕುರಿತು ಇಸ್ರೇಲ್ನ ರಕ್ಷಣಾ ಮಂತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಇದು new face of the war ಎಂದು ಹೇಳುತ್ತಾರೆ. ಈಗ ಇಸ್ರೇಲ್ ಏನನ್ನು ಫೋಕಸ್ ಮಾಡ್ತಾ ಇದೆ ಎಂದರೆ, ಹಿಜ್ಬುಲ್ಲಾ ಸಂಘಟನೆಯು ಆಧುನಿಕ ತಂತ್ರಜ್ಞಾನಗಳಾದ ಸ್ಮಾರ್ಟ್ಫೋನ್ ಮತ್ತು ಇನ್ನಿತರೆ ತಂತ್ರಜ್ಞಾನಗಳನ್ನು ಅದು ಬಳಸುವುದಿಲ್ಲ. ಕಾರಣ, ಇಸ್ರೇಲ್ ತನ್ನ ಮುಂದುವರಿದ ತಂತ್ರಜ್ಞಾನದ ಮೂಲಕ ತನ್ನೆಲ್ಲ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದೆಂದು ಅಂಜಿಕೆ ಆ ಹಿಜ್ಬುಲ್ಲಾ ಸಂಘಟನೆಗೆ ಇದೆ. ಈಗ 20 ವರ್ಷಗಳಿಗಿಂತಲೂ ಹಳೆಯದಾದ ಈ ಫೇಜರ್ಗಳನ್ನೇ ಅದು ಬಳಸುತ್ತಿದೆ. ಇಸ್ರೇಲ್ ಮತ್ತು ಲೆಬನಾನ್ ದೇಶಗಳು ಕೆಲವು ದಿನಗಳಿಂದ ಒಂದರ ಮೇಲೊಂದು ಮಿಸೈಲ್ ದಾಳಿಗಳನ್ನು ಪ್ರತಿದಿನವೂ ನಡೆಸುತ್ತಲೇ ಇವೆ. ಈ ಲೆಬನಾನ್ ದೇಶದ ಹಿಜ್ಬುಲ್ಲಾ ಸಂಘಟನೆ ಹಿಂದೆ ಇರಾನ್ ದೇಶವಿದೆ. ಅಣು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಇರಾನ್ ದೇಶವು ಇಸ್ರೇಲ್ನ ಕಣ್ಣು ನಮ್ಮ ಮೇಲೆ ಬೀಳದಿರಲಿ ಎಂದು ಮತ್ತು ಅರಬ್ ದೇಶಗಳು ಎಂದಿಗೂ ಕೂಡ ಇಸ್ರೇಲ್ ಜೊತೆಗೆ ಸಂಬಂಧವನ್ನು ಸರಿಯಾಗಿ ಹೊಂದಿಕೊಂಡು ಹೋಗಬಾರದೆಂದು ಅದು ಆಶಿಸುತ್ತದೆ. ಆದರೆ ಇತ್ತ ಕಡೆ ಇಸ್ರೇಲ್ ತನ್ನ ದೇಶವನ್ನು ವಿಸ್ತರಿಸುವಲ್ಲಿ ತೊಡಗಿದೆ. ದೇಶದ ಪ್ರಧಾನಿಯೇ ಖುದ್ದಾಗಿ ಇದನ್ನು ಒಪ್ಪಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಹಿಜ್ಬುಲ್ಲಾ ಸಂಘಟನೆಯು ತನ್ನ ಪೇಜರ್ಗಳನ್ನು ತೈವಾನ್ ಮತ್ತು ಯುರೋಪಿಯನ್ ಹಂಗ್ರಿ ದೇಶದಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ಆದರೆ ಸದ್ಯಕ್ಕೆ ಆ ಎರಡು ದೇಶಗಳು ಅವು ನಮ್ಮ ದೇಶದ ಕಂಪನಿಗಳು ಅಲ್ಲ ಎಂದು ವಾದಿಸುತ್ತಿವೆ. ಕಾರಣ, ಮುಂದೆ ಯಾವುದಾದರೂ ದೇಶವು ಅಲ್ಲಿಂದ ವಸ್ತುಗಳನ್ನು ಕೊಳ್ಳಬೇಕಾದರೆ ಸಂಶಯಾಸ್ಪದವಾಗಿ ನೋಡಬಹುದೆಂದು ಏನೋ. ಸೊ ನಾವು ಇಂದಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you.